ನಿನ್ನೆ ನಡೆದಿರ್ತಕ್ಕಂಥ ಅಪಘಾತದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಅಶ್ರಫ್ ಏನಿದೆ ಅವರ ಕುಟುಂಬಕ್ಕೆ ಇವತ್ತು ಆ ಒಂದು ಸಾವಿಗೆ ಪ್ರಮುಖವಾಗಿ ಕಾರಣ ಆಗಿರ್ತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ನಮ್ಮ ಸಂಸದರು ಬ್ರಿಜೇಶ್ ಚೌಟ, ಶಾಸಕರಾಗಿರ್ತಕ್ಕಂಥ ಭರತ್ ಶೆಟ್ಟಿ, ಈ ರಾಷ್ಟ್ರೀಯ ಹೆದ್ದಾರಿಯ ಗುಂಡಿಗಳಿಂದಾಗಿ ಎಷ್ಟು ಜನ ಸತ್ತವರೆಷ್ಟು ಎನ್ನುವಂಥ ಲೆಕ್ಕ ಇದೆಯಾ? ಕೈ ಕಾಲು ಮುರಿದವರೆಷ್ಟುಕೊಂಡು ಎಷ್ಟು ಜನ ಅಂತ ಲೆಕ್ಕ ಇದೆಯಾ? ಈ ರಾಷ್ಟ್ರೀಯ ಹೆದ್ದಾರಿ ಗುಂಡಿಗಳೇನಿದೆ, ಈ ಗುಂಡಿಗಳು ಇವತ್ತು ಮರಣ ಗುಂಡಿಗಳಾಗಿ ಪರಿವರ್ತನೆ ಆಗಿದೆ. ಈ ರೀತಿಯ ಒಂದು ನಿರ್ಲಕ್ಷ್ಯತನ, ಈ ರೀತಿಯ ಒಂದು ಬೇಜವಾಬ್ದಾರಿತನವನ್ನು ನಾವು ಖಂಡಿಸ್ತೀವಿ.
ಸುರತ್ಕಲ್ ಇದು ಮಳೆಗಾಲ ಬರುವಾಗ ಇದೊಂದು ಇಲ್ಲಿದ್ದೊಂದು ನಮ್ದೊಂದು ಕರ್ಮ ಅಂತ ಹೇಳ್ಬೇಕು ಸುರತ್ಕಲ್ ಪರಿಸರದ ಜನತೆಗೆ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಬೇಜವಾಬ್ದಾರಿತನದಿಂದ ಎಷ್ಟೋ ನಮ್ಮ ದೋಸ್ತಿಯರು ನಾವು ಕಳೆದಿದ್ದೇವೆ. ಇದರಲ್ಲಿ ತುಂಬ ಜನ ನಮ್ಮ ಸಂಗಾತಿಗಳು ತುಂಬ ಜನ ಜೀವ ಹೋಗಿದೆ. ಅದರಲ್ಲಿ ಅಶ್ರಫ್ ಕೂಡ ಒಬ್ಬ. ಈ ಹೈವೇಯಲ್ಲಿ ರಸ್ತೆಯಲ್ಲಿ ಎಷ್ಟೆಲ್ಲ ಜನರು ಗುಂಡಿಯಲ್ಲಿ ಬಿದ್ದು ತೀರಿ ಹೋಗಿದ್ದಾರೆ, ಅವರಿಗೆ ಎಲ್ಲರಿಗೂ ಪರಿಹಾರ ಸಿಗಬೇಕು, ಅಶ್ರಫ್ಗೂ ಸಿಗಬೇಕು. ಮತ್ತು ಇದರ ಯಾರೆಲ್ಲ ಅಧಿಕಾರಿ ಇದ್ದಾರೆ ಅವರನ್ನೆಲ್ಲ ನಾವು ಅಮಾನತು ಮಾಡಬೇಕು, ಯಾರನ್ನು ಬಿಡಬಾರ್ದು. ಮನುಷ್ಯರ ಜೀವ ಹೋಗುವ ಈ ಹೊಂಡ ನಮಗೆ ಬೇಡ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ನಿರ್ಲಕ್ಷ್ಯತನ, ನಮ್ಮ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದಾಗಿ ಇವತ್ತು ಮತ್ತೊಂದು ಈ ಹೆದ್ದಾರಿಯವರ ನಿರ್ಲಕ್ಷ್ಯ ಮತ್ತೊಂದು ಸಾವಾಗಿದೆ. ಅಶ್ರಫ್ ಎನ್ನುವಂಥ ಒಬ್ಬ ಯುವಕ ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಆ ಗುಂಡಿಗಳಿಗೆ ಬಿದ್ದು ಇವತ್ತು ಸಾವನ್ನಪ್ಪಿರ್ತಕ್ಕಂಥದ್ದು ಆ ಬಹಳ ನೋವಿನ ಒಂದು ಸಂಗತಿ. ಈ ರೀತಿಯ ಒಂದು ಹೆದ್ದಾರಿಯ ಮರಣಗುಂಡಿಗಳು ಇವತ್ತು ಆ ಜನರನ್ನು ಸಾವಿನೆಡೆಗೆ ಸ್ವಾಗತಿಸುವಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ನಮ್ಮ ನಂತೂರಿನಿಂದ ಸುರತ್ಕಲ್ವರೆಗೆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಎದ್ದಿರ್ತಕ್ಕಂಥದ್ದು. ಈ ಗುಂಡಿಗಳನ್ನು ತಪ್ಪಿಸುವಂಥ ಗಡಿಬಿಡಿಯಲ್ಲಿ ದ್ವಿಚಕ್ರ ವಾಹನ ಸವಾರರು ಸ್ಕಿಡ್ಡಾಗಿ ಬಿದ್ದು ಸಾವನ್ನಪ್ಪತಕ್ಕಂಥದ್ದು. ನಿನ್ನೆ ರಾತ್ರಿ ಏನೋ ಪಣಂಬೂರಿನ ಆ ಪೆಟ್ರೋಲ್ ಪಂಪಿನ ಮುಂದೆ ಇದ್ದಂಥ ಒಂದು ಈ ಅವೈಜ್ಞಾನಿಕವಾದಂಥ ಕಾಮಗಾರಿ, ಒಂದು ಕಡೆಯಲ್ಲಿ ಸ್ವಲ್ಪ ಕಾಂಕ್ರೀಟ್ ಹಾಕಿದ್ದಾರೆ. ಆ ಕಾಂಕ್ರೀಟನ್ನು ಮುಗಿದ ಕೂಡಲೇ ಡಾಮರಲ್ಲಿ ಹಾಕ್ತಾರೆ. ಆ ಜಾಗ ಸಂಪೂರ್ಣವಾಗಿ ಗುಂಡಿಗೆ ಬಿದ್ದು ಆ ಗುಂಡಿಯನ್ನು ತಪ್ಪಿಸುವಂಥ ಗಡಿಬಿಡಿಯಲ್ಲಿ ನಿನ್ನೆ ಅಪಘಾತ ಸಂಭವಿಸಿ ನಮ್ಮ ಅಶ್ರಫ್ ಅವರು ಸಾವನ್ನಪ್ಪಿರ್ತಕ್ಕಂಥದ್ದು. ಈ ರೀತಿಯಾದಂತಹ ಅದೆಷ್ಟೋ ಸಾವುಗಳು ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ನಿರ್ಲಕ್ಷ್ಯದಿಂದ ಆಗಿದೆ. ನಾನು ಕೇಳ್ತಕ್ಕಂಥದ್ದು ನಮ್ಮ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ನಮ್ಮ ಸಂಸದರು ಬ್ರಿಜೇಶ್ ಚೌಟ, ಶಾಸಕರಾಗಿರ್ತಕ್ಕಂಥ ಭರತ್ ಶೆಟ್ಟಿ, ಈ ರಾಷ್ಟ್ರೀಯ ಹೆದ್ದಾರಿಯ ಗುಂಡಿಗಳಿಂದಾಗಿ ಎಷ್ಟು ಜನ ಸತ್ತವರೆಷ್ಟು ಎನ್ನುವಂಥ ಲೆಕ್ಕ ಇದೆಯಾ? ಕೈ ಕಾಲು ಮುರಿದವರೆಷ್ಟುಕೊಂಡು ಎಷ್ಟು ಜನ ಅಂತ ಲೆಕ್ಕ ಇದೆಯಾ? ಸಾವು ನೋವುಗಳು ಎಷ್ಟು ಸಂಭವಿಸಿದೆ ಅನ್ನುವಂಥದ್ದು ಲೆಕ್ಕ ಇದೆಯಾ? ಇವತ್ತು ನಿನ್ನೆ ನಡೆದಿರ್ತಕ್ಕಂಥ ಅಪಘಾತದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಅಶ್ರಫ್ ಏನಿದೆ ಅವರ ಕುಟುಂಬಕ್ಕೆ ಇವತ್ತು ಆ ಒಂದು ಸಾವಿಗೆ ಪ್ರಮುಖವಾಗಿ ಕಾರಣ ಆಗಿರ್ತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನ ಈ ಒಂದು ಅಪಘಾತದ ಪ್ರಕರಣದಲ್ಲಿ ಅವರನ್ನು ಆರೋಪಿಯಾಗಿ ಮಾಡಬೇಕೆನ್ನುವಂಥದ್ದು ನಮ್ಮ ಆಗ್ರಹ. ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಈ ರೀತಿಯ ಆ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಮತ್ತು ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇವತ್ತು ಅಶ್ರಫ್ರ ಸಾವಾಗಿದೆ. ಅಶ್ರಫ್ರ ಸಾವಿಗೆ ನ್ಯಾಯ ಸಿಗಬೇಕು ಮತ್ತು ಅಶ್ರಫ್ರ ಸಾವಿಗೆ ಕಾರಣ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರನ್ನು, ಆ ಪ್ರಾಧಿಕಾರದ ಯಾರು ಮುಖ್ಯಸ್ಥರಿದ್ದಾರೆ ಅವರ ಮೇಲೆ ಕಠಿಣವಾದ ಕಾನೂನು ಕ್ರಮವನ್ನು ಜರುಗಿಸಬೇಕು. ಎಲ್ಲ ಸಾವಿನ ರೀತಿಯಲ್ಲಿ ಇದೊಂದು ಸಾವನ್ನು ಸೇರಿಸಿಕೊಳ್ಳಿಕ್ಕೆ ಆಗಬಾರದು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಮೇಲೆ ಕ್ರಮಗಳು ಯಾವುದವರೆಗೆ ಆಗುವುದಿಲ್ವೋ ಅಲ್ಲಿವರೆಗೆ ಈ ರೀತಿಯ ಸಾವು ನೋವುಗಳು ಸಂಭವಿಸಲಿರ್ತದೆ. ಹೀಗಾಗಿ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇವತ್ತು ಸುರತ್ಕಲ್ನ ಪೇಟೆಯಲ್ಲಿ ನಾವು ಇದ್ದೇವೆ, ರಸ್ತೆ ದಾಟಲಿಕ್ಕೆ ಸಾಧ್ಯ ಆಗುವುದಿಲ್ಲ. ರಸ್ತೆ ದಾಟುವಂಥ ಸಂದರ್ಭದಲ್ಲಿ ಮಹಿಳೆಯರು ಬಿದ್ದು ಗಾಯಗೊಳ್ತಾ ಇದ್ದಾರೆ. ಈ ಇಡೀ ರಸ್ತೆಯಲ್ಲಿ ಸಂಚಾರ ಮಾಡಿದರೆ ನಮಗೆ ಯಾವ ರೀತಿ ಅನುಭವ ಆಗ್ತದೆ ಅಂದರೆ, ಒಂದು ಸಣ್ಣ ಪುಟ್ಟ ಅಪಘಾತ ಆದರೂ ಕೂಡ ಸಾವು ಸಂಭವಿಸುವಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಈ ರಾಷ್ಟ್ರೀಯ ಹೆದ್ದಾರಿ ಗುಂಡಿಗಳೇನಿದೆ, ಈ ಗುಂಡಿಗಳು ಇವತ್ತು ಮರಣ ಗುಂಡಿಗಳಾಗಿ ಪರಿವರ್ತನೆ ಆಗಿದೆ. ಈ ರೀತಿಯ ಒಂದು ನಿರ್ಲಕ್ಷ್ಯತನ, ಈ ರೀತಿಯ ಒಂದು ಬೇಜವಾಬ್ದಾರಿತನವನ್ನು ನಾವು ಖಂಡಿಸ್ತೀವಿ. ಅಶ್ರಫ್ ಸಾವಿಗೆ ನ್ಯಾಯ ಸಿಗಬೇಕು ಮತ್ತು ಈ ಒಂದು ಹೆದ್ದಾರಿ ಗುಂಡಿಯಿಂದಾಗಿ ಅಪಘಾತಕ್ಕೆ ಕಾರಣ ಆಗ್ತಾ ಇರುವಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಮೇಲೆ ಕಠಿಣವಾದ ಕ್ರಮಗಳು ಆಗಬೇಕು ಎನ್ನುವಂಥದ್ದು ನಮ್ಮ ಆಗ್ರಹ. ಇವತ್ತು ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಈ ಸಂಪೂರ್ಣವಾಗಿ ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ವರ್ಷದ ಒಂದು ಸಮೀಕ್ಷೆ ನಡೆಸಿದರೆ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಎಷ್ಟು ಜನ ಸಾವು ನೋವುಗಳಿಗೆ ಗುರಿಯಾಗಿದ್ದಾರೆ. ಇವತ್ತು ಅಶ್ರಫ್ರ ಕುಟುಂಬ, 4 ಮಕ್ಕಳಿದೆ ಅವನಿಗೆ, 4 ಮಕ್ಕಳನ್ನ ಸಾಕಬೇಕು. ಬಡ ಕುಟುಂಬ, ಬಾಡಿಗೆ ಮನೆಯಲ್ಲಿ ವಾಸ ಇರುವಂತಹ ಕುಟುಂಬ ಇವತ್ತು ಅನಾಥ ಆಗಿದೆ. ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಈ ರೀತಿಯ ನಿರ್ಲಕ್ಷ್ಯದಿಂದ ಅಶ್ರಫ್ರ ಕುಟುಂಬ ಇವತ್ತು ಅನಾಥ ಆಗಿದೆ. ಅವರಿಗೆ ಆ ಕುಟುಂಬಕ್ಕೆ ಆಧಾರ ಯಾರು? ಅವರ ಕುಟುಂಬದ ರಕ್ಷಣೆ ಮಾಡುವಂಥವ್ರು ಯಾರು? ಅವರ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು ಮತ್ತು ಅವರ ಕುಟುಂಬಕ್ಕೆ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಆ ತಪ್ಪಿನಿಂದ ಆಗಿರ್ತಕ್ಕಂಥ ಈ ಅಪಘಾತಕ್ಕೆ ಸರ್ಕಾರ ಅವರಿಗೆ ಪರಿಹಾರ ಕೊಡಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಆದರೆ ಅವನು ಒಬ್ಬನೇ ಅಲ್ಲ, ಇದಕ್ಕಿಂತ ಮುಂಚೆ ಎಷ್ಟೇ ಜನ ಆ ಹೊಂಡಕ್ಕೆ ಬಿದ್ದು ಮರಣ ಹೊಂದಿದ್ದಾರೆ. ಅಲ್ಲಿಂದ ಕುದುರೆಮುಖದಿಂದ ಸುರತ್ಕಲ್ವರೆಗೆ. ಸುರತ್ಕಲ್ ಇದು ಮಳೆಗಾಲ ಬರುವಾಗ ಇದೊಂದು ಇಲ್ಲಿದ್ದೊಂದು ನಮ್ದೊಂದು ಕರ್ಮ ಅಂತ ಹೇಳ್ಬೇಕು ಸುರತ್ಕಲ್ ಪರಿಸರದ ಜನತೆಗೆ. ಏನಂದ್ರೆ ಗುಂಡಿ, ದೊಡ್ಡ ದೊಡ್ಡ ಗುಂಡಿ ಆಗ್ತಾ ಉಂಟು. ಟೂ ವೀಲರ್ ಅವರು ಬರ್ತಾರೆ, ಗುಂಡಿಗೆ ಬೀಳ್ತಾರೆ, ಸಾಯ್ತಾರೆ. ಯಾರು ಇದಕ್ಕೆ ಹೊಣೆ ಯಾರು? ಬಡ ಕುಟುಂಬ, ಎಲ್ಲರಿಗೂ ಒಂದು ಚಿರಪರಿಚಿತವಾದ ವ್ಯಕ್ತಿ ಅವನು ಅಶ್ರಫ್ ಅಂದ್ರೆ. ಸುರತ್ಕಲ್ ಪರಿಸರದಲ್ಲಿ ಎಲ್ಲರಿಗೂ ಬೇಕಾದವ ಅವನ. ಇವತ್ತು ಮರಣ ಹೋಗುವಾಗ, ಜನಾಜ ಕೊಂಡೋಗುವಾಗನೇ ಅವನು ಎಷ್ಟು ಪರಿಚಿತ ವ್ಯಕ್ತಿ ಅಂತ ಇಡೀ ಸಮುದಾಯಕ್ಕೆ ಮತ್ತು ಸುರತ್ಕಲ್ ಪರಿಸರಕ್ಕೆ ಎಲ್ಲರಿಗೂ ಒಂದು ಗೊತ್ತಾಗುವಂತೆ ಮಾಡಿದೆ ಎಲ್ಲರಿಗೂ. ಅವನಿಗೆ ಆದಷ್ಟು ಬೇಗ ಹೈವೇ ಪ್ರಾಧಿಕಾರದವರು ಅವನಿಗೆ ಒಂದು ನ್ಯಾಯ ಸಿಗುವ ಹಾಗೆ ಮಾಡಿ, ಗುಂಡಿ ಮುಚ್ಚಿ ಇನ್ನಾದರೂ ಒಂದು ಸ್ವಲ್ಪ ಹೆಣ ಬೀಳುವನ್ನು ರಕ್ಷಿಸಿ, ಅಷ್ಟೇ ನಿಮ್ಮ ಹತ್ರ ಬೇಡ್ಕೊಳ್ತೇನೆ. ಆದರೆ ಅವನ ಜೀವಕ್ಕೆ ಬೆಲೆ ಇಲ್ಲದಾಗೆ ಆಯಿತು. ಅವನಿಗೆಂತ ಅವನಂತಲ್ಲ, ಇನ್ನೂ ಎಷ್ಟು ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ರಾತ್ರಿ ಮಳೆ ಬಂದರೆ ಮತ್ತೆ ಗುಂಡಿ ಕಾಣುವುದೇ ಇಲ್ಲ ಹೈವೇಯಲ್ಲಿ. ಗುಂಡಿಗೆ ಬಿದ್ದರೆ ಹಿಂದ್ಗಡೆ ಗಾಡಿ ಅವನಿದ್ರೆ ಮರಣ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಬೇಜವಾಬ್ದಾರಿತನದಿಂದ ಎಷ್ಟೋ ನಮ್ಮ ದೋಸ್ತಿಯರನ್ನು ನಾವು ಕಳೆದಿದ್ದೇವೆ. ಇದರಲ್ಲಿ ತುಂಬ ಜನ ನಮ್ಮ ಸಂಗಾತಿಗಳು ತುಂಬ ಜನ ಜೀವ ಹೋಗಿದೆ. ಅದರಲ್ಲಿ ಅಶ್ರಫ್ ಕೂಡ ಒಬ್ಬ. ಬೆಳಿಗ್ಗೆ ನಾವು 4 ಗಂಟೆಗೆ 3:30 ಗಂಟೆ ರಾತ್ರಿ ಹೋಗುವಾಗ ದಾರಿಯಲ್ಲಿ ಎಷ್ಟೋ ಟೂ ವೀಲರ್ ಬಿದ್ದಿರ್ತದೆ, ಯಾರು ಬರುವುದಿಲ್ಲ, ಎಲ್ಲ ನೋಡ್ಕೊಂಡು ಹೋಗೋದು, ನಿಲ್ಲಿಕ್ಕೆ ಆಗುವುದಿಲ್ಲ ಅಂತ ಬೇಜವಾಬ್ದಾರಿ. ಅದಕ್ಕೋಸ್ಕರ ಇದರಲ್ಲಿ ಈ ಹೈವೇಯಲ್ಲಿ ರಸ್ತೆಯಲ್ಲಿ ಎಷ್ಟೆಲ್ಲ ಜನರು ಗುಂಡಿಯಲ್ಲಿ ಬಿದ್ದು ತೀರಿ ಹೋಗಿದ್ದಾರೆ, ಅವರಿಗೆ ಎಲ್ಲರಿಗೂ ಪರಿಹಾರ ಸಿಗಬೇಕು, ಅಶ್ರಫ್ಗೂ ಸಿಗಬೇಕು. ಎಷ್ಟು ಜನರು ಈ ಗುಂಡಿಯಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ, ಅವರಿಗೆಲ್ಲರಿಗೂ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಸರ್ಕಾರದಿಂದ ಪರಿಹಾರ ಕೊಡಲೇಬೇಕು. ಸರ್ಕಾರದ ಬೇಜವಾಬ್ದಾರಿಯಿಂದ ಆದಂಥ ಈ ಮರಣ ಇದೆಲ್ಲ. ಇವರಿಗೆಲ್ಲ ಇದೆಲ್ಲ ಸಣ್ಣ ಹುಡುಗರು, ನಮ್ಮ ಒಟ್ಟಿಗೆ ಇದ್ದವರು, ನಿನ್ನೆ ಒಟ್ಟಿಗೆ ಹೋಗಿದ್ದವರೇ ಮೊನ್ನೆ ಒಟ್ಟಿಗೆ ಇದ್ದೇವೆ, ಇವತ್ತು ನೋಡುವಾಗ ಈ ಥರ ಆಗಿದೆ. ಅದು ಈ ಬೇಜವಾಬ್ದಾರಿ, ರಾಷ್ಟ್ರೀಯ ಹೆದ್ದಾರಿಯ ಇವರ ಬೇಜವಾಬ್ದಾರಿ. ಅದಕ್ಕೋಸ್ಕರ ದೊಡ್ಡ ಮೊತ್ತದ ಪರಿಹಾರ ಇದರಲ್ಲಿ ಸಾವನ್ನಪ್ಪಿದವರು ಎಲ್ಲರಿಗೂ ಕೊಡಬೇಕು, ಅಶ್ರಫಿ ಕೊಡಲೇಬೇಕು. ಪಾಪದ ಹುಡುಗ, ಏನಿಲ್ಲ, 4 ಮಕ್ಕಳಿದ್ದಾರೆ, ಇಲ್ಲೇ ಬಾಡಿಗೆಗೆ ಇರೋದು, ಗೊತ್ತಾಯ್ತು, ಅವರಿಗೆ ಕೊಡಬೇಕಂತ ನಮ್ಮ ಬೇಡಿಕೆ. ಮತ್ತು ಇದರ ಯಾರೆಲ್ಲ ಅಧಿಕಾರಿ ಇದ್ದಾರೆ ಅವರನ್ನೆಲ್ಲ ನಾವು ಅಮಾನತು ಮಾಡಬೇಕು, ಯಾರನ್ನು ಬಿಡಬಾರ್ದು. ಮನುಷ್ಯರ ಜೀವ ಹೋಗುವ ಈ ಹೊಂಡ ನಮಗೆ ಬೇಡ.